ಸರ್, ಅವಾಗಿನ್ನ ಅವ್ರಿಗೆ ಸಕ್ಸಸ್ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ ಕರಿಯ ಟೈಮಲ್ಲಿ. ನೀವು ಹೇಳ್ತಾ ಇದ್ರಿ ಮೆಜೆಸ್ಟಿಕ್ ಮತ್ತು ಕರಿಯ ಒಟ್ಟೊಟ್ಟಿಗೆ ಆಲ್ಮೋಸ್ಟ್ ಶೂಟ್ ಮಾಡಿದ್ದು, ಮೆಜೆಸ್ಟಿಕ್ ಫಸ್ಟ್ ಬಂತು ಅಂತ ಅಂತ ಹೇಳ್ಬಿಟ್ಟು.
ಒಟ್ಟೋಕೆ. ಹೌದೌದು
ಸೊ ಎಷ್ಟು ಸ್ಟ್ರಗಲ್ ಮಾಡ್ತಾಯಿದ್ರು ಸರ್ ಅವಾಗ ಅವರು, ನೀವು ನೋಡಿರ್ತೀರಾ ಅಂತ ಅನಿಸುತ್ತೆ ಮೇ ಬಿ.
ಮೇಡಮ್. ಅವರು ಫಸ್ಟು ಈಗ ಫಸ್ಟ್ ಹೀರೋ ಹಾಗೆ ನಾವು ಮಾಡ್ತಾಯಿದ್ದೀನ, ನಾನು ಚೆನ್ನಾಗಿ ಮಾಡ್ತಾಯಿದ್ದೀನ, ನಾನು ಹೀರೋ ಆಗಿ ನಿಂತ್ಕೊತೀನ, ಆ ಥರದ್ದು ಒಂದು ಒಳ್ಳೆ ಏನು ಕೆಲಸ ಮಾಡ್ಬೇಕು ಹೇಳಿ, ನಾನು ಅವರು ಯಾವ ರೀತಿ ನಾನು ಆ್ಯಕ್ಟ್ ಮಾಡಬೇಕು, ಡೈರೆಕ್ಟ್ರ್ ಹತ್ರ ಬಂದು ಕೂತ್ಕೊಂಡು ಇಲ್ಲೇ ನಾವು ಗಾಂಧಿನಗರದಲ್ಲಿ ಒಂದು ಲಾಡ್ಜ್ ಮಾಡಿದ್ವಿ ಮೇಡಮ್. ಪ್ರತಿ ದಿವಸ ಬಂದು ಕತೆ ಲೈನು ಎಲ್ಲ ಕೇಳಿಕೊಂಡು ನಾನು ಯಾವ ರೀತಿ ಆ್ಯಕ್ಟ್ ಮಾಡಬೇಕು ಅಂತ ಅವರು ತುಂಬ ಖುಷಿಯಿಂದನೇ ನಾನು ಭಾಳ ಸ್ಟ್ರಗಲ್ಲು. ಯಾವುದೋ ಒಂದು ಚಿಕ್ಕ ಕೆನೋಟಿಗೆ ಹೊಂಡದಲ್ಲಿ ಚಿಕ್ಕ ಕೆನೋಟಿಗೆ ಹೊಂಡ ಇಟ್ಕೊಂಡ್ರು ವೈಟ್, ಅದು ಅದರಲ್ಲಿ ಬರೋರು ಮೇಡಮ್. ಬಂದು ಸಾಯಂಕಾಲ ಬೆಳಗ್ಗೆ ಬಂದರೆ ಸಾಯಂಕಾಲ ಗಂಟ ಇರೋರು. ಅಲ್ಲಿ ಊಟನೂ ಮಾಡ್ತಿರಲಿಲ್ಲ, ಟೀ ಕುಡ್ಕೊಂಡೇ ಕಾಲ ಕಳೆಯೋರು. ಆ ಥರ ಒಂದು ಅಷ್ಟು ಸ್ಟ್ರಗಲ್ ಬೀಳ್ತಿದ್ರು ಮೇಡಮ್ ತುಂಬಾ. ಯಾಕೆಂದರೆ ನಾನು ಮೇಲೆ ಬರಬೇಕು, ಮೇಲೆ ಪ್ರತಿಯೊಂದು ದಿವಸನೂ ಕೂಡ ನಂದೇನು ಸೀನು, ನಾನು ಯಾವ ರೀತಿ ಆ್ಯಕ್ಟ್ ಮಾಡಬೇಕು, ನಾನು ಮಾಡ್ತಾ ಇರೋದು ಕರೆಕ್ಟಾಗಿದೆಯಾ, ಎಷ್ಟು ಸಲ ಕೇಳೋರು ಅಂದರೆ, ಏಯ್ ಚಂದ್ರು ನಾನು ಮಾಡ್ತಾ ಇರೋದೆಲ್ಲ ಚೆನ್ನಾಗಿದೆಯಾ, ಅಷ್ಟು ಅಂದರೆ ಅಷ್ಟು ಸ್ಟ್ರಗಲ್ ಮಾಡಿಕೊಂಡು ಆ ಥರ ವ್ಯಕ್ತಿ ಇದ್ದಂತೆ ಮೇಡಮ್.
ವಿಜಯಲಕ್ಷ್ಮಿ ಅವ್ರು ಏನಾದರೂ ಬರ್ತಾಯಿದ್ರ ಅವಾಗ ಸೆಟ್ಗೆಲ್ಲ?
ಮೇಡಮ್ ಅವಾಗಿನ್ನ ಕರಿಯೋ ಟೈಮಲ್ಲಿ ಆ ಥರ ಏನಿಲ್ಲ, ಸೆಟ್ಗೆಲ್ಲ ಏನು ಬರ್ತಾಯಿರಲಿಲ್ಲ ಮೇಡಮ್.
ಏನಿರಲಿಲ್ಲ. ಓಕೆ.
ನಾವು ಕರಿಯೋ ಜೊತೆಗಿದ್ದಾಗ ಆ ಥರ ಸೆಟ್ಗೇನು ಬರ್ತಾಯಿರಲಿಲ್ಲ ಮೇಡಮ್.
ಇವತ್ತು Dashavara Chandru ಅವ್ರನ್ನ ನೋಡಿದಾಗಲೂ ಅದೇ ಪ್ರೀತಿನ ಅವಾಗ ಕರಿಯ ಟೈಮ್ಗೆ ಕೊಟ್ಟ ಪ್ರೀತಿ?
ಮೇಡಮ್ ಒಂದು ಈ ಯಜಮಾನ ಅಂತ ಒಂದು ಶೂಟಿಂಗ್ ನಡೀತಾ ಇತ್ತು. ಇವರು ಯಾರು ಹರಿಕೃಷ್ಣ ಅವರು ಡೈರೆಕ್ಟ್ರ್, ಅಲ್ಲಿ ಸೆಟ್ಗೆ ಹೋಗಿದ್ದೆ ಮೇಡಮ್. ಒಂದು ಡ್ಯಾನ್ಸ್ ಸೆಟ್ ಇತ್ತು, ಅಲ್ಲಿ ಹೋಗಿದ್ದೆ. ಏ ನಾವು ಹೋಗಿ ಸುಮ್ಮನೆ ಹಿಂಗೆ ಮಖ ತೋರಿಸ್ದೆ, ಏ ಬಾರಯ್ಯ ಚಂದ್ರು ಬಾಯ್ಲಿ ಅಂತ ಹೆಗ್ಲ ಮೇಲೆ ಕೈ ಇಟ್ಕೊಂಡು ಪ್ರೊಡಕ್ಷನ್ವ್ರಿಗೆಲ್ಲ ಇಲ್ಲಿ ಚೇರ್ ತರಿಸಿ, ನನ್ನಿಂದ ಏನಾಗಬೇಕು, ಏನಾದ್ರು ಕೆಲಸ ಇದೆಯಾ ಫಸ್ಟ್ ಕೇಳೋದೇ ಅದು, ನನ್ನಿಂದ ಏನಾಗಬೇಕು, ಏನಾದ್ರು ಕೆಲಸ ಇದೆಯಾ, ನಾನು ಏನಾದ್ರು ಮಾಡಬೇಕಾ ನಿನಗೆ? ಇಲ್ಲ ಅಣ್ಣ, ಯಾವಾಗಾದರೂ ಬರ್ತೀನಿ, ಏನಾದ್ರು ಒಂದು ಸ್ವಲ್ಪ ದಿವಸ ಏನಾದ್ರು ವಿಚಾರಗಳು ಇದ್ದೇ ಇರ್ತದೆ, ನಿಮ್ಮ ನಮ್ಮ ನಡುವೆ ಇದ್ದೇ ಇರ್ತದೆ, ಬರ್ತೀನಿ, ಬರ್ತಾ ಹೋಗ್ತಾ ಇರ್ತೀನಿ. ಅವತ್ತಿಗೆ ಹೇಳ್ಕೊತೀನಿ ನಾನು ಆ ಥರದ್ದೇನಿಲ್ಲ, ಇವಾಗ ಚೆನ್ನಾಗಿದ್ದೀನಿ, ಆರಾಮಾಗಿದ್ದೀನಿ, ಕೆಲಸ ಮಾಡ್ತಾಯಿದ್ದೀನಿ, ಏನು ತೊಂದರೆ ಇಲ್ಲ. ಆ ಥರದ್ದು ವ್ಯಕ್ತಿ ಮೇಡಮ್. ಈ ಥರ ನಮಗೆ ದಿಗ್ಭ್ರಮೆ ಆಗಲ್ವಾ ಮೇಡಮ್?
ಹೌದು.
ಖಂಡಿತ ಮೇಡಮ್,
ಓಕೆ, then ನೀವು ಜೋಗಿ ಪ್ರೇಮ್ ಅವ್ರಿಗೂ ಕ್ಲೋಸು, ರಕ್ಷಿತಾ ಮೇಡಮ್ಗೂ ಅವರು ಕ್ಲೋಸು. ನೀವು ಅಂದರೆ ಅವ್ರ ಸೆಟ್ಟಲ್ಲೇ ನೀವು ಕೆಲಸ ಮಾಡುವಂಥದ್ದು, ಅವ್ರ ಸಿನಿಮಾ ಸೆಟ್ಗಳಲ್ಲೇ ಅತಿ ಹೆಚ್ಚು ಕೆಲಸ ಮಾಡ್ಕೊಂಡು ಬಂದಿರುವಂಥದ್ದು ನೀವು. ಈಗ ಕೆಡಿಗೂ ವರ್ಕ್ ಮಾಡ್ತಾ ಇದ್ದೀರಾ ನೀವು ಜೋಗಿ ಪ್ರೇಮ್ ಅವ್ರ ಜೊತೆ.
ಖಂಡಿತ ಮೇಡಮ್,
ಅವರಿಬ್ಬರು ಎಷ್ಟು ನೊಂದಿದ್ದಾರೆ ಸರ್ Darshan ಅವರು Arrest ಅಂತ ಕೇಳಿ?
ಖಂಡಿತ ಮೇಡಮ್. ಪ್ರೇಮಣ್ಣ ಇವತ್ತು ಭಾಳ ಈ ಥರ ವಿಚಾರ ಕೇಳಿ ತುಂಬ ಬೇಸರ ಆಗಿದೆ. ಯಾಕೆಂದರೆ ಕರಿಯಿಂದನೂ ಜೊತೆಗೆ ಮಾಡಬೇಕು, ಯಾವ ಥರ ಒಂದು ಇನ್ನೊಂದು ಪಿಕ್ಚರ್ ಮಾಡಬೇಕು, ದೊಡ್ಡ ಮಟ್ಟದಲ್ಲಿ ಮಾಡ್ಕೊಂಡು ಹೋಗ್ಬೇಕು ಅಂತಲೇ ಅವರು ಅವಾಗಿಂದ ನಾವು ಜೊತೇಲಿ ಮಾಡಲಿಲ್ಲ. ಈಗ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದಾರೆ ಪ್ರೇಮ್ ಅವರು ಕೂಡ. ರಕ್ಷಿತಮ್ಮನೂ ಕೂಡ ನಮ್ಮ ಒಳ್ಳೆ ಅವ್ರ ಗುರುಗಳು, ಇದು Darshan ಅವ್ರ ಗುರುಗಳೇ ನಮ್ಮ ಗೌರಿಶಂಕರ್ಜಿ, ಅಷ್ಟು ಕ್ಲೋಸ್ ಫ್ರೆಂಡ್ಸು, ಅಷ್ಟು ಚೆನ್ನಾಗಿದ್ದಾರೆ. ವಿಜಯಲಕ್ಷ್ಮಿ ಜೊತೆಲೂ ಕೂಡ ನಮ್ಮ ರಕ್ಷಿತಮ್ಮ ಎಲ್ಲ ತುಂಬ ಚೆನ್ನಾಗಿದ್ದಾರೆ. ಪ್ರತಿಯೊಂದು ಫ್ಯಾಮಿಲಿ ಮೆಂಟ್ರ್ ಅವ್ರೇನೇ ಊಟ ತಿಂಡಿ ಎಲ್ಲ ಜೊತೆಲಿ ಒಟ್ಟಿಗೆ ಕೂಡಿ ಎಲ್ಲ ಮಾಡ್ತಾರೆ. ಏನಂದರೆ ಸಖತ್ತು ನಮ್ಮ ರಕ್ಷಿತಾ ಮೇಡಮ್ ಏನಾದ್ರು ಫೋನ್ ಮಾಡಿದ್ರೆ ಅಷ್ಟು ಅಭಿಮಾನದಿಂದ ಅಷ್ಟು ಪ್ರೀತಿ ವಿಶ್ವಾಸದಲ್ಲಿ ಇಟ್ಕೊಂಡಿದ್ದಂತ ಭಾಳ ನೋವು ಪಟ್ಕೊಂಡಿದ್ದಾರೆ. ಈ ಥರ ಆಗಬಾರ್ದಾಗಿತ್ತು, ಈ ಥರ ಆಗಿದೆ, ಭಾಳ ಬೇಸರ ತಂದುಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ಏನು ಹೇಳಬೇಕು ಅಂತಂದರೆ, ಈ ಥರ Darshan ಅವ್ರ ಅಮ್ಮನಿಗೂ ಕೂಡ ಏನು ಹೇಳ್ಬೇಕು ಇಷ್ಟಪಡ್ತೀನಿ. ಆಮೇಲೆ ವಿಜಯಲಕ್ಷ್ಮಿ ಅಕ್ಕನಿಗೂ ಕೂಡ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ಥರದ ಒಂದು ಆಘಾತಕಾರಿ ವಿಷಯನ ಒಂದು ನಡಿಬಾರ್ದಾಗಿತ್ತು, ನೋಡ್ದಾಗಿದೆ, ಪ್ರೀತಿಯಿಂದ ಸಮರ್ಥಿಸ್ಕೊಳ್ಳಿ, ಒಳ್ಳೆಯದಾಗುತ್ತೆ ಅಂತ ನಾನು ಹೇಳ್ತಾಯಿದ್ದೀನಿ. ಮುಂದಿನ ದಿನಗಳು ಒಂದು ಒಳ್ಳೆಯ ದಿನಗಳಂತೂ ಬಂದೇ ಬರ್ತದೆ. ಪ್ರೇಮಣ ಕೂಡ ಮಾಡೇ ಮಾಡ್ತಾರೆ, ಜೊತೆಗಿದ್ದಾರೆ, ನಾವೆಲ್ಲ ಜೊತೆಗಿರ್ತೀವಿ ಮೇಡಮ್. ರಕ್ಷಿತಾ ಮೇಡಮು, ಪ್ರೇಮಣ್ಣ, ನಾವೆಲ್ಲ ಜೊತೆಗಿರ್ತೀವಿ. ಯಾವುದೇ ಕಾರಣಕ್ಕೂ ನಮ್ಮ Darshan ನಾನು ಯಾವತ್ತೂ ಕೈ ಬಿಡಲ್ಲ ಮೇಡಮ್, ಖಂಡಿತ ಮೇಡಮ್.
ರಕ್ಷಿತಾ ಮೇಡಮ್ ಏನಾದರೂ ವಿಜಯಲಕ್ಷ್ಮಿ ಅವ್ರ ಜೊತೆ ಮಾತನಾಡಿದ್ರ ಅವ್ರಿಗೆ ಸಮಾಧಾನ ಮಾಡೋದಾಗಿರಲಿ ಫ್ಯಾಮಿಲಿ ಮೆಂಬರ್ಸ್ಗೆ, ಯಾಕಂದರೆ ಅವರು ಶಾಕಲ್ಲಿದ್ದಾರೆ.
ಖಂಡಿತ ಮೇಡಮ್, ಇಮ್ಮಿಡಿಯೇಟು ಕಾಲ್ ಮಾಡಿ ಈ ಥರ ಎಲ್ಲ ವಿಷಯ ಗೊತ್ತಾಗ ಫೋನಲ್ಲಿ ಕೂಡ ಮಾತಾಡಿ, ಪ್ರೇಮಣ್ಣ ಕೂಡ ಮಾತಾಡಿದರೆ ಒಳ್ಳೆಯ ವಿಷಯಗಳು, ಏನು ತೊಂದರೆ ಆಗಲ್ಲ, ತಲೆ ಕೆಡಿಸ್ಕೊಬೇಡಿ. ಆಗಿದೆ, ಏನಾಗಿದೆ ಅಂತ ಗೊತ್ತಿಲ್ಲ, ಕಾನೂನು ಪ್ರಕಾರವಾಗಿ ಏನಾಗಿದೆಯೋ ಕಾನೂನು ತೀರ್ಮಾನ ತಗೊಳುತ್ತೆ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ, ಒಳ್ಳೇದಂತೂ ಆಗುತ್ತೆ. ನೀವು ಯಾವುದು ಧೈರ್ಯ ಕೆಟ್ಕೊಂಡು ಹೋಗಬೇಡಿ, ಒಳ್ಳೆ ರೀತಿಯಲ್ಲಿ ಹೋಗೋಣ, ಮುನ್ನೋಗೋಣ, ಏನು ತೊಂದರೆ ಇಲ್ಲ. ಪ್ರೇಮಣ್ಣ ಕೂಡ ಹೇಳಿದ್ದಾರೆ, ಏನೋ ಆಗಿದೆ ಅನ್ಎಕ್ಸ್ಪೆಕ್ಟೆಡು, ಆಗಬಾರ್ದಾಗಿತ್ತು, ಆಗಿದೆ, ಒಂದು ಒಳ್ಳೆ ದಿನಗಳು ಬಂದೇ ಬರ್ತವೆ. ಒಳ್ಳೆ ಮನಸ್ಸು ಅಂತ ಅವ್ರ ಬಾಯಲ್ಲೂ ಅಷ್ಟೇ, ರಕ್ಷಿತಾ ಮೇಡಮ್ ಬಾಯಲ್ಲೂ ತುಂಬ ಒಳ್ಳೆ ಮನಸ್ಸು ಅಂತ. ಯಾಕಂದರೆ ಅವರು ನಾವು ನಮಗಿನ್ನ ಮೇಡಮ್ Darshan ಅವರು ಮತ್ತು ರಕ್ಷಿತಾ ಮೇಡಮು ಚಿಕ್ಕ ಮಕ್ಕಳಿಂದನೂ ಗೌರಿಶಂಕರ್ ಜೊತೆಲಿದ್ದರು. ಅದು ಆ ಪ್ರೀತಿಯಲ್ಲಿ ಬಿಟ್ಕೊಡೋಕ್ಕಾಗುತ್ತೆ ಮೇಡಮ್, ಅಷ್ಟು ವಿಶ್ವಾಸ ಇರೋವಂಥ ವ್ಯಕ್ತಿಗಳು. ಅಂದರೆ ಏನೋ ಆಗಬಾರ್ದಾಗಿತ್ತು, ಆಗಿದೆ. ಈ ಥರ ವ್ಯಕ್ತಿ ಅಲ್ಲ, ಅದನ್ನು ಈಗೇನು ಮಾಡೋಕ್ಕಾಗುತ್ತೆ, ಅನ್ಎಕ್ಸ್ಪೆಕ್ಟೆಡ್ ಏನಾಗಿದೆ ಅಂತಲೇ ಗೊತ್ತಿಲ್ಲ ನಮಗೂ. ಆ ಥರ ನಡೆಯುತ್ತೆ, ನಡಿಬಾರ್ದು, ನಡೆದೋಗಿದೆ ಅಂತಂದಾಗ ಯಾವ ರೀತಿ ನಾವು ಕಾನೂನಿಗೆ ನಾವು ತಲೆ ಬಾಗಲೇಬೇಕು, ಅದು ಬಿಟ್ಟರೆ ಇನ್ನೇನು ವಿಚಾರ ಹೇಳೋಕ್ಕಾಗಲ್ಲ ಮೇಡಮ್.